ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಮಧ್ಯದಲ್ಲಿ ಮಾಧ್ಯಮದಲ್ಲಿ ವಕ್ತಾರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮೋಹನ್ ಸರ್ ಅವರಿದ್ದಾರೆ. ಅಧಿವಕ್ತಾ ಪರಿಷತ್ತಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಚಾಲಕರಾದಂಥ ವಸಂತ್ ಕುಮಾರ್ ಅವರಿದ್ದಾರೆ,
ರಾಜ್ಯಸಭಾ ಸದಸ್ಯ ರಮೇಶು ಅನೀಶ್.
ರಮೇಶ್ ಅವರಿದ್ದಾರೆ, ಅನಿತಾ ಮೇಡಮ್ ಅವರಿದ್ದಾರೆ.
ಹಣ ತಪಾಸು
ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ವಿದ್ಯುನ್ಮಾನ ಮಾಧ್ಯಮದ
ಏನಕ್ಕೆ ಸೌಂಡು? ಸುಮ್ಮನೆ ಸುಮ್ಮನೆ ಜಕ್ಕ ಹೊಡಿತಾರೆ. ಜಕ್ಕೋ ಹೊರಗೆ ಬರಲ್ಲ ಅವನು, ಜಕ್ಕೋ ಬಿಡ್ತಾನೆ, ಬೇಡ ನಾಲ್ಕು.
ವರದಿಗಾರರೇ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತಾ,
ನನ್ನ ಜನರೇ.
ಇವತ್ತಿನ ಪತ್ರಿಕಾಗೋಷ್ಠಿಯ ಒಂದು ಬಹಳ ಮುಖ್ಯ ವಿಷಯ ಏನು ಅಂತ ಹೇಳಿದ್ರೆ, ಡಿಪಾರ್ಟ್ಮೆಂಟ್ ಆಫ್ ಮೆಡಿಕಲ್ ಎಜುಕೇಶನ್ ಇದರಲ್ಲಿ ಆಗಿರ್ತಕ್ಕಂಥ ಒಂದು ದೊಡ್ಡ ಸ್ಕ್ಯಾಮ್ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ.
ಹಲೋ,
ರಾಜ್ಯದ
ಡಿ ಎಂ ಜಿ ನಾನು.
ಹದಿನೆಂಟು ಇನ್ಸ್ಟಿಟ್ಯೂಷನ್ಗಳಿಗೆ
ಹೌದು ಹೌದೌದು.
ನೂರ ಹದಿನಾಲ್ಕು
ಹಾಂ.
ಮಾಡ್ಯುಲರ್ ಆಪರೇಷನ್ ಥಿಯೇಟರ್ಗೆ ಬೇಕಾಗಿರ್ತಕ್ಕಂಥ ಉಪಕರಣ, ರಿಪೀಟ್ ಮಾಡ್ತೇನೆ, ನೂರ ಹದಿನಾಲ್ಕು ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಉಪಕರಣಗಳನ್ನ ಹದಿನೆಂಟು ಇನ್ಸ್ಟಿಟ್ಯೂಷನ್ಗೆ, ಅದು ಹಾವೇರಿ, ಗುಲ್ಬರ್ಗ, ಕೊಪ್ಪಳ, ಯಾದಗಿರಿ, ಬೆಂಗಳೂರು, ತುಮಕೂರು ಈ ತರ ಅಲ್ಲಿ ಮೆಡಿಕಲ್ ಕಾಲೇಜುಗಳಿಗೆ ಈ ಇನ್ಸ್ಟಿಟ್ಯೂಷನ್ ಅನ್ನ ಖರೀದಿ ಮಾಡಿದ್ದಾರೆ, ಈ ಒಂದು ಉಪಕರಣವನ್ನ ಖರೀದಿ ಮಾಡಿದ್ದಾರೆ. ಇದರ ಡೀಟೈಲ್ಸ್ ನ ನೋಡ್ತಾ ಹೋದ್ರೆ ಹೇಗೆ director of medical education scam ಮಾಡಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ಇದರ ಒಟ್ಟು ವೆಚ್ಚ ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತು ಲಕ್ಷ, ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತು ಲಕ್ಷ. ಉಪಕರಣ ಬಂದು ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ನ ಉಪಕರಣ, ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಒಂದು ಮೆಷಿನ್ ಅನ್ನ ಪರ್ಚೇಸ್ ಮಾಡಿದ್ದಾರೆ, ಆಪರೇಷನ್ ಮೆಷಿನ್. ಟೆಂಡರ್ ಕರೆಯುವುದಕ್ಕಾಗಿ ಕಂಪನಿಯ ಹೆಸರನ್ನ ಬದಲಾಗಿದೆ ಬದಲು ಮಾಡಿದ್ದಾರೆ.
ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಈ ಒಂದು ಟೆಂಡರ್ನಲ್ಲಿ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಮತ್ತು ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಶನ್ನಿನ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು ದಟ್ಟವಾಗಿರ್ತಕ್ಕಂಥ ಸುದ್ದಿ ಇದೆ. ಕೆಟಿಪಿಪಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ನಾನು ಆಗ್ಲೇ ಹೇಳಿದೆ, ರಾಜ್ಯದ ಬೆಂಗಳೂರು ಸೇರಿದಂತೆ ತುಮಕೂರು, ಹಾವೇರಿ, ಗದಗ್, ಯಾದಗಿರಿ, ಗುಲ್ಬರ್ಗ, ಮೈಸೂರು, ಚಿತ್ರದುರ್ಗ ಈ ತರ ಅನೇಕ ಜಿಲ್ಲೆಗಳಲ್ಲಿರ್ತಕ್ಕಂಥ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಏನಿದೆ, ಮಂಗಳೂರು, ಅಲ್ಲಿಗೆ ಈ ಒಂದು ಎಕ್ವಿಪ್ಮೆಂಟ್ ನನ್ನ ಪರ್ಚೇಸ್ ಮಾಡಿದ್ದಾರೆ. ಅದ್ರ ಡೀಟೇಲ್ಸ್ ಎಲ್ಲ ಇದೆ, ಪೇಪರ್ ನಾನು ಕೊಡ್ತೇನೆ. ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತು ಲಕ್ಷ ರೂಪಾಯಿ. ಏನ್ ಇದರಿಂದ ಉಪಯೋಗ ಅಂದ್ರೆ, ರೋಗಿಗಳಿಗೆ ಆರೋಗ್ಯ ಸೇವೆಯನ್ನ ನೀಡುವ ದೃಷ್ಟಿಯಿಂದ ನೂರ ಎಪ್ಪತ್ತಾರು ಕೋಟಿ ರೂಪಾಯಿನ ವೆಚ್ಚ ಮಾಡಲಾಗಿದೆ. ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಉಪಕರಣದ ಖರೀದಿಗೆ ಆಡಳಿತಾತ್ಮಕ ಅನುಮೋದನೆಗೆ ಕಳೆದ ವರ್ಷ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿತ್ತು. ಈ ವಿಚಾರದಲ್ಲಿ ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತು ಲಕ್ಷ ಮೊತ್ತದಲ್ಲಿ ಸರ್ಕಾರ ಶೇಕಡ ಅರವತ್ತು ಪರ್ಸೆಂಟ್ ಹಣನ ಯಾವುದು ಇನ್ಸ್ಟಿಟ್ಯೂಷನ್ ಇದೆ, ಮೆಡಿಕಲ್ ಕಾಲೇಜ್, ಆಂತರಿಕ ಸಂಪನ್ಮೂಲಗಳಿಂದ ನಲವತ್ತು ಪರ್ಸೆಂಟ್ ಹಣವನ್ನ ಶೇರ್ ಮಾಡಬೇಕು. ಸರ್ಕಾರ ಅರವತ್ತು ಪರ್ಸೆಂಟ್ ಹಣ, ಇನ್ಸ್ಟಿಟ್ಯೂಷನ್ ನಲವತ್ತು ಪರ್ಸೆಂಟ್ ಹಣವನ್ನ ಶೇರ್ ಮಾಡಬೇಕು. ಒಟ್ಟು ಇದರಲ್ಲಿ ಸರ್ಕಾರಕ್ಕೆ ನೂರ ಹದಿನೇಳು ಕೋಟಿ ರೂಪಾಯಿ ನಷ್ಟ ಆಗಿದೆ. ಅಂದ್ರೆ ಲಾಭ ಯಾರಿಗಾಗಿದೆ? ಲಾಭ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ದಿನೇಶ್ ಗುಂಡೂರಾವ್ ಅವ್ರಿಗೂ ಆಗಿರಬಹುದು. ನೂರ ಹದಿನೇಳು ಕೋಟಿ ರೂಪಾಯಿ, ನೂರ ಹದಿನೇಳು ಕೋಟಿ ರೂಪಾಯಿ ಸ್ಕ್ಯಾಮ್. ಅಥವಾ ಇದನ್ನು ಸಪ್ಲೈ ಮಾಡಿರ್ತಕ್ಕಂಥ ಸಂಸ್ಥೆಗೂ ಆಗಿರಬಹುದು, ಅಧಿಕಾರಿಗಳಿಗಾಗಿರ್ಬೋದು, ಆ ಕಾಲೇಜಿನ ಮ್ಯಾನೇಜ್ಮೆಂಟ್ ಅದು ಪ್ರಿನ್ಸಿಪಾಲ್ರಿಗೂ ಹೋಗಿರ್ಬೋದು, ಗೊತ್ತಿಲ್ಲ ನನಗೆ. ಇದರ ತನಿಖೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಕೇರಳ ವೈದ್ಯಕೀಯ ಸೇವಾ ನಿಯಮದಲ್ಲಿ ಹೇಗೆ ಅಂತ ಹೇಳ್ತೀನಿ ನಾನು, ಹೇಳ್ತೀನಿ. ಕೇರಳ ವೈದ್ಯಕೀಯ ಸೇವಾ ನಿಗಮದಲ್ಲಿ M S Creatives Health Tech Private Limited, M S Creative Health Tech Private Limited ಅಂತ ಪ್ರತಿ ಮಾಡ್ಯುಲರ್ ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಈ ಒಂದು ಎಕ್ವಿಪ್ಮೆಂಟ್ಗೆ ಆ ಒಂದು ಎಂ ಎಸ್ ಕ್ರಿಯೇಟಿವ್ ಅಂತಕ್ಕಂಥ ಏನ್ ಏಜೆನ್ಸಿ ಇದೆ, ಅವ್ರ ಕಾಸ್ಟ್ ಎಷ್ಟಪ್ಪ ಅಂತ ಹೇಳಿದ್ರೆ ನಲವತ್ತೊಂಬತ್ತು ನಲವತ್ತೊಂಬತ್ತು ಕೋಟಿ ತೊಂಬತ್ತು ಲಕ್ಷದ ಏಳ್ನೂರ ನಲವತ್ತು ರೂಪಾಯಿ ಒಂದಕ್ಕೆ. ನಲವತ್ತೊಂಬತ್ತು ರೂಪಾಯಿ ತೊಂಬ ನಲವತ್ತೊಂಬತ್ತು ಕೋಟಿ ತೊಂಬತ್ತು ಲಕ್ಷ ಅಂತ ಇಟ್ಕೊಳ್ಳಿ, ಬೇಡ ಐವತ್ತು ಕೋಟಿ ಅಂತ ಇಟ್ಕೊಂಬಿಡಿ, ಐವತ್ತು ಕೋಟಿ ರೂಪಾಯಿ ಕೇರಳದ ಒಂದು M S Creative Health Tech Private Limited ನ ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಒಂದು ಎಕ್ವಿಪ್ಮೆಂಟ್ಗೆ ಐವತ್ತೊಂಬತ್ತು ಕೋಟಿ ನಲವತ್ತೊಂಬತ್ತು ಸಾರಿ ನಲವತ್ತೊಂಬತ್ತು ಲಕ್ಷ ಸಾರಿ ನಾ ಐವತ್ ನಲವತ್ತೊಂಬತ್ತು ಕೋಟಿ ಅಂತ ಹೇಳಿದ್ರೆ ನಲವತ್ತೊಂಬತ್ತು ಲಕ್ಷ, ಅದು ನಲವತ್ತೊಂಬತ್ತು ಲಕ್ಷ.
ನಲವತ್ತೊಂಬತ್ತು ಲಕ್ಷ ಲಕ್ಷ
ಇದನ್ನ ಐವತ್ತು ಉಪಕರಣಗಳನ್ನ with G S T supply ಮಾಡಿದೆ ಹಿಂದೆ ಕೇರಳಕ್ಕೆ ಸಪ್ಲೈ ಮಾಡಿದೆ. ಅವರು ಕೂಡ ಟೆಂಡರ್ಗೆ ಹಾಕಿದ್ದಾರೆ. ಎಂ ಎಸ್ ಕ್ರಿಯೇಟಿವ್ಸ್ ಮೂರು ವರ್ಷ ವ್ಯಾರಂಟಿ ನೀಡಿದೆ. ಈ ಐವತ್ತು ಎಕ್ವಿಪ್ಮೆಂಟ್ ಅನ್ನು ಯಾರಿಗೆ ಆಲ್ರೆಡಿ ಕೊಟ್ಟಿದ್ದಾರೆ, ಮೂರು ವರ್ಷ ವ್ಯಾರಂಟಿ ಆಧಾರದ ಮೇಲೆ ಕೊಟ್ಟಿದೆ. ಅದೇ ರೀತಿ Belagavi smart city limited BIMS ಆಸ್ಪತ್ರೆಯ ಟ್ರಾಮಾ ಸೆಂಟರ್ಗೆ ಪೂರೈಸುವಂತೆ ಪ್ರತಿ ಮಾಡ್ಯುಲರ್ ಥಿಯೇಟರ್ಗೆ ಒಂದು ಕೋಟಿ ಹತ್ತು ಲಕ್ಷ ರೂನಂತೆ ಶಿವೋನ್ ಇಂಡಿಯಾ ಕಂಪನಿಗೆ ಕಾರ್ಯಾದೇಶ ಪತ್ರ ಕೊಟ್ಟಿದೆ. ಮೇಲೆ ನಲವತ್ತೊಂಬತ್ತು ಲಕ್ಷಕ್ಕೆ ಕೇರಳದ ಒಂದು ಕಂಪನಿ ಸಪ್ಲೈ ಮಾಡ್ತಾ ಇದೆ, ಅದನ್ನು ಬಿಟ್ಬಿಟ್ಟು ಶಿವೋನಿ ಅನ್ನುವಂಥ ಕಂಪನಿಗೆ ನೂರ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಕಾರ್ಯಾದೇಶವನ್ನು ಮಾಡಿದೆ. ಆದರೆ ಇದನ್ನು ಬಿಟ್ಟು ಆದರೆ ವೈದ್ಯಕೀಯ ನಿರ್ದೇಶನಾಲಯ ಅಂದ್ರೆ Director of Medical Education M S Lakshmanya Ventures Private ಲಿಮಿಟೆಡ್ಗೆ ಪ್ರತಿ ಮಾಡ್ಯುಲರ್ ಥಿಯೇಟರ್ಗೆ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಅರವತ್ತೊಂಬತ್ತು ಸಾವಿರ ವಿತ್ ಜಿ ಎಸ್ ಟಿ ಎಷ್ಟಪ್ಪ ಅಂತ ಹೇಳಿದ್ರೆ ಇಪ್ಪತ್ಮೂರು ಲಕ್ಷದ ಮೂವತ್ಮೂರು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ.
Lakshmanya ಒಂದೂವರೆ ಕೋಟಿ.
ಒಟ್ಟು ಸೇರಿ ಒಂದು ಕೋಟಿ ಐವತ್ತೆರಡು ಲಕ್ಷ,
ಕೇರಳ ಐವತ್ತು ಲಕ್ಷ, ಇಲ್ಲಿ ಒಂದೂವರೆ ಕೋಟಿ,
ಒಂದು ಕೋಟಿ ಐವತ್ತೆರಡು ಲಕ್ಷ ಒಂದು ಮಾಡ್ಯುಲರ್ಗೆ. ಆದ್ರೆ ಕೇರಳದ್ದಾದ್ರೆ ನಲವತ್ತೊಂಬತ್ತು ಲಕ್ಷ.
ಒಂದು ಕೋಟಿ ಒಂದೊಂದಕ್ಕೆ
ಇಲ್ಲಿ ಅವರಿಗೆ M S Lakshmanya ventures private ಲಿಮಿಟೆಡ್ಗೆ ಕೊಡ್ತಾರೆ ಟೆಂಡರ್ನ ನೂರ ಹದಿನಾಲ್ಕು ಮಾಡ್ಯುಲರ್ ಮಾಡ್ಯುಲರ್ಗಳಿಗೆ.
ಒಂದು
ಎಷ್ಟಕ್ಕೆ? ಒಂದೂವರೆ ಕೋಟಿಗೆ, ಒಂದು ಕೋಟಿ ಐವತ್ತೆರಡು ಲಕ್ಷಕ್ಕೆ.
ಒಂದು
ಅಂದ್ರೆ ಹತ್ತತ್ರ ಮೂರು ಪಟ್ಟು ಹೆಚ್ಚಾಯ್ತು.
One year one year warranty
scamming ಆಗಿದೆ. ಅದೇ ಕೇರಳದ ಕಂಪನಿ ಕೊಟ್ಬಿಟ್ಟಿದ್ರೆ ನಲವತ್ತೊಂಬತ್ತು ಲಕ್ಷಕ್ಕೆ ಸಿಗ್ತಾ ಇತ್ತು. ಮತ್ತು ಒಂದು ವರ್ಷ ವ್ಯಾರಂಟಿ ಇದು ಮಾತ್ರ ಅದಕ್ಕೆ, ಅದಕ್ಕೆ ಮೂರು ವರ್ಷ ವ್ಯಾರಂಟಿ ಇದೆ, ಇದಕ್ಕೆ ಒಂದೇ ಒಂದು ಒಂದೇ ವರ್ಷ ವ್ಯಾರಂಟಿ.
ಇದಕ್ಕೆ.
ಅದಕ್ಕೆ M S Lakshmanya ventures private limited ಏನ್ ಸಪ್ಲೈ ಮಾಡ್ತಾ ಇದೆ ಒಂದು ವರ್ಷದ ವ್ಯಾರಂಟಿಗೆ. ಕೇರಳದ್ದಾಗಿದ್ರೆ ಮೂರು ವರ್ಷದ ವ್ಯಾರಂಟಿ ಇತ್ತು. ಮತ್ತು ಸ್ಟ್ಯಾಂಡರ್ಡ್ ಕಂಪನಿ, ಯಾವುದೇ ಬ್ಲಾಕ್ ಲಿಸ್ಟ್ ಆಗದೆ ಇರ್ತಕ್ಕಂಥ ಕಂಪನಿ.
ಒಂದು ಎಕ್ವಿಪ್ಮೆಂಟ್ ಒಂದು ಕೋಟಿ
ಹಾ, ಒಂದ್ ಎಕ್ವಿಪ್ಮೆಂಟ್ಗೆ ಒಂದು ಕೋಟಿ ಲಾಭ ಸಿಕ್ಕಿದೆ.
ನೂರ ನೂರ ಹದಿನಾಲ್ಕು ನೂರ
ಅದಕ್ಕೆ ನಾನೇನು ಹೇಳಿದೆ, ಒಂದು ಕೋಟಿ ಆ ನೂರ ಹದಿನಾಲ್ಕು ಎಕ್ವಿಪ್ಮೆಂಟ್ ಎಕ್ವಿಪ್ಮೆಂಟ್ಗೆ ಅಂತ ಹೇಳಿದ್ರೆ ನೂರ ಹದಿನೇಳು ಲಕ್ಷ ಆಯ್ತು, ನೂರ ಹದಿನೇಳು ಕೋಟಿ ಆಯ್ತು.
ನೂರ
ಈ ತರ ಸರ್ಕಾರಕ್ಕೆ ನೂರ ಹದಿನೇಳು ಕೋಟಿ ದೋಖ ಆಗಿದೆ. ಆದ್ರಿಂದ ಇದರ ತನಿಖೆಯನ್ನ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಮೂರು ಪಟ್ಟು ಹೆಚ್ಚಾಯ್ತು. ಕೇರಳದ ವೈದ್ಯಕೀಯ ಸೇವಾ ಸೇವಾ ನಿಗಮದ ಉಪಕರಣ ಖರೀದಿಗೆ ಹೋಲಿಸಿದ್ರೆ ನಿರ್ದೇಶನಾಲಯವು ಪ್ರತಿ ಓಟಿ ಉಪಕರಣಕ್ಕೆ ಒಂದು ಕೋಟಿ ರು ಅಧಿಕ ಹಣ ಕೊಟ್ಟು ಖರೀದಿಸಿದೆ. ಇದರಿಂದ ಸರ್ಕಾರಕ್ಕೆ ನೂರ ಹದಿನೇಳು ಕೋಟಿ. ಅಲ್ಲದೆ ಟೆಂಡರ್ನಲ್ಲಿ ಹತ್ತಾರು ಕೋಟಿ ಕಿಕ್ ಬ್ಯಾಕ್ ಸಂದಾಯವಾಗಿದೆ. ಇದರಲ್ಲಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಟೆಂಡರ್ನಲ್ಲಿ ಒಟ್ಟು ನಾಲ್ಕು ಕಂಪನಿಗಳು ಬಿಡ್ ಸಲ್ಲಿಸಿದ್ದವು. ಅದರಲ್ಲಿ ಮೂರು ಕಂಪನಿಗಳನ್ನ ತಿರಸ್ಕರಿಸಲಾಗಿದೆ. ಯಾವ್ಯಾವ ಈ
ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮೂರು ಕಂಪ್ನಿ
ಯಾವ್ಯಾವ ಕಂಪನಿಗಳು ಯಾವ್ಯಾವ ದರಕ್ಕೆ ಟೆಂಡರ್ ಅನ್ನ ಸಲ್ಲಿಸಿದ್ವು ಅದನ್ನ ನಮಗೆ ಡೀಟೇಲ್ಸ್ ಕೊಟ್ಟಿಲ್ಲ. ಯಾವ್ಯಾವ ದರಕ್ಕೆ ಯಾವ್ಯಾವ ರೇಟ್ಗೆ ಟೆಂಡರ್ಗೆ ಸಹ ಅಪ್ಲಿಕೇಶನ್ ಅನ್ನ ಹಾಕಿದ್ರು ಅದರ ಮಾಹಿತಿ ಕೊಡಿ ಅಂದ್ರೆ ಕೊಟ್ಟಿಲ್ಲ. ಕಡಿಮೆ ದರಕ್ಕೆ ಬಿಡ್ ಮಾಡಿದವರಿಗೆ ಟೆಂಡರ್ ನೀಡಬೇಕಿತ್ತು, ಆದರೆ ಹೆಚ್ಚು ದರ ನಮೂದಿಸಿದವರಿಗೆ ಲಕ್ಷ್ಮಣ್ಯ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಟೆಂಡರ್ ನೀಡಿದೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಒಂದೊಂದು ಕೋಟಿ ರೂಪಾಯಿ ಒಂದೊಂದು ಮಾಡ್ಯುಲರ್ ಎಕ್ವಿಪ್ಮೆಂಟ್ ಇಂದ ಹಣವನ್ನು ಮಾಡಬೇಕಾಗಿತ್ತು. ಹೀಗೆ ನೂರ ಎಪ್ಪತ್ತ ಆರು ಕೋಟಿ ರೂಪಾಯಿ ಈ ಒಂದು ಸ್ಕ್ಯಾಮ್ನಲ್ಲಿ, ಇದು ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಈ ಒಂದು ನೂರ ಹದಿನಾಲ್ಕು ಮಾಡ್ಯುಲರ್ಗಳ ಖರೀದಿನಲ್ಲಿ ನೂರ ಹದಿನೇಳು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಇದರ ನೈತಿಕ ಹೊಣೆಯನ್ನ ಹೊತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ರಾಜೀನಾಮೆಯನ್ನ ಕೊಡಬೇಕು ಮತ್ತು ಇದರ ತನಿಖೆಯನ್ನ ನಿವೃತ್ತ ನ್ಯಾಯಾಧೀಶರ ಹತ್ರ ನಡೆಸ್ತೀರಾ ಅಥವಾ ಇಂಡಿಪೆಂಡೆಂಟ್ ಒಂದು ಸಂಸ್ಥೆಯಿಂದ ನೀವು ತನಿಖೆಯನ್ನ ನಡೆಸ್ತೀರಾ? ಈ ಒಂದು ಭ್ರಷ್ಟಾಚಾರದಲ್ಲಿ ನ್ಯಾಯ ಸಿಗಬೇಕಾಗಿದೆ. ರಾಜ್ಯಕ್ಕೆ ದ್ರೋಹ ಆಗಿದೆ, ವೈದ್ಯಕೀಯ ಕ್ಷೇತ್ರಕ್ಕೆ ದ್ರೋಹ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕೂಡಲೇ ಮೆಡಿಕಲ್ ಎಜುಕೇಶನ್ನಿನ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸುತ್ತೆ. ಇದರ ತನಿಖೆಯನ್ನ ಕೂಡಲೇ ಮಾಡಿಸಬೇಕು ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನ ಮಾಡ್ತೇವೆ. ಇಪ್ಪತ್ನಾಲ್ಕನೇ ತಾರೀಕು ಇದರ ಬಗ್ಗೆ ಆ, ನಾವೊಂದು ದೂರನ್ನು ಕೂಡ ನಾವು ಕೊಡೋರಿದ್ದೇವೆ. ಇಪ್ಪತ್ನಾಲ್ಕನೇ ತಾರೀಕು ಲೋಕಾಯುಕ್ತರಿಗೆ ಮತ್ತು ಒಂದು ಮನವಿಯನ್ನು ಕೂಡ ನಾವು ರಾಜ್ಯಪಾಲರಿಗೆ ಸಲ್ಲಿಸ್ತೇವೆ. ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ಇದರ ಬಗ್ಗೆ ದೂರನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಈಗ ಟೆಂಡರ್ನಲ್ಲಿ ಭಾಗವಹಿಸಿದಂತ ನಾಲ್ಕು ಕಂಪನಿಗಳು ಅವರು ಎಷ್ಟು ದರ ನಮೂದಿಸಿದ್ರು ಅಂತ ವಿವರ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಎಸ್,
ಇನ್ನೊಂದು ಕಡೆ ಕಡಿಮೆ ದರ ನಮೂದಿಸಿದ ಕಂಪನಿ ಬದಲು ಹೆಚ್ಚು ದರ ಕಂ ನಮೂದಿಸಿದ ಕಂಪನಿಗೆ ಪೂರೈಕೆ ಆಗಿದೆ.
ಅವ್ರು ಕೇಳಿದಾರೆ, ಅದ್ರ ಅದ್ರ ಬಗ್ಗೆ ಒಂದು ಡೀಟೇಲ್ ಸಿಕ್ಕಿದೆ, ಇನ್ನುಳಿದಿರ್ತಕ್ಕ ಕಂಪನಿಗಳದ್ದು ಸಿಕ್ಕಿಲ್ಲ. ಅದರಲ್ಲಿ ಐವತ್ತು ನಲವತ್ ಅಲ್ಲ ಐವತ್ತು ಎಕ್ವಿಪ್ಮೆಂಟ್ ಗಳನ್ನ ಕೇರಳಕ್ಕೆ ಆಲ್ರೆಡಿ ಸಪ್ಲೈ ಮಾಡಿದೆ.